ಅಂದರೆ
ಹಾಂ ಸರ್.
ನಮಸ್ಕಾರ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇದು ಒಂದಲಗ ಸಂಬಂಧಪಟ್ಟ ಇದು ಸ್ಪೀಸೀಸ್ ಇದು. ಇದರಲ್ಲಿ ಅನೇಕ ರೀತಿಯ ಕಾಯಿಲೆಗಳನ್ನು ವಾಸಿ ಮಾಡ್ಕೋಬೋದು. ಅದರಲ್ಲೂ ಎಸ್ಪೆಷಲಿ ಕಿಡ್ನಿಗಂತೂ ಭಾರಿ ದಿವ್ಯ ಔಷಧಿ ಇದು. ಇದನ್ನು ಹಾಗೇನೆ ಸೇವನೆ ಮಾಡ್ಬೋದು ಒಂದೆರಡು ಮೂರು ದಿನಕ್ಕೆ, ಅಥವಾ ಚಟ್ನಿ ಇದ್ರ ಮುಖಾಂತರ ಮಾಡ್ಕೋಬೋದು. ಇದೇನಪ್ಪ ಅಂದರೆ ಈ ಕಿಡ್ನಿಯಲ್ಲಿ ಯಾವುದೇ ತೊಂದರೆ ಇರಲಿ ಅದನ್ನು ನಿವಾರಣೆ ಮಾಡೋ ಶಕ್ತಿ ಇದಕ್ಕಿದೆ. ಇದು ಸೇವನೆ ಮಾಡೋಕ್ಕೂ ಸಹ ಬಹಳ ರುಚಿಕರವಾಗಿದೆ. ಸಿಹಿ ಮತ್ತು ಹುಳಿ ಅಂಶ ಜಾಸ್ತಿ ಇರ್ತದೆ. ಸೇವನೆ ಮಾಡ್ಬೋದು ಇದನ್ನು. ಸಿಹಿ ಮತ್ತು ಹುಳಿ ಇದೆ ಮತ್ತು ಸ್ವಲ್ಪ ಜಿಡ್ಡಾಗಿರ್ತದೆ. ಈ ನಾವು ಇದು ಕಾಡು ಬಸಳೆ ಇದೆಯಲ್ಲ, ಸೇಮ್ ಅದೇ ರುಚಿ ಇದು. ಅದು ಸ್ವಲ್ಪ ಕಹಿ ಬರ್ತದೆ ಕಾಡು ಬಸಳೆ, ಇದು ಅಂಥದ್ದೇನಿಲ್ಲ. ಸಿಹಿ ಮತ್ತು ಹುಳಿ ಇದೆ ಅಂಶ ಜಾಸ್ತಿ ಇದೆ ಅದರಲ್ಲಿ. ಇದನ್ನು ನಾನಾ ಕಿಡ್ನಿಗೆ ಒಂದೇ ಇಲ್ಲ, ಯೂರಿನ್ ಬ್ಲ್ಯಾಡರ್ಗೆ, ಯೂರಿನ್ ಸಂಬಂಧಪಟ್ಟ ಮತ್ತು ಕಿಡ್ನಿಗಳಿಗೆ ಸಂಬಂಧಪಟ್ಟ ಯಾವುದೇ ಕಾಯಿಲೆ ಇರಲಿ ಅದನ್ನು ನಿವಾರಣೆ ಮಾಡಿಕೊಳ್ಳೋ ಶಕ್ತಿ ಈ ಬಳ್ಳಿಯಿಂದ ನಾವು ಈ ಎಲೆ ಲೀಫಿಂದ ನಾವು ಇದು ಮಾಡ್ಕೋಬೋದು. ಸ್ನೇಹಿತರೆ, ಪ್ರಕೃತಿ ಎಲ್ಲ ಪ್ರಕೃತಿ ನೋಡಿ ಎಷ್ಟು ದಟ್ಟವಾಗಿ ಬೆಳೆದಿದೆ ಅಂದರೆ ಇದೇನು ಯಾರು ಕಡ್ದಿಲ್ಲ ಮುಟ್ಟಿಲ್ಲ. ಆದ್ದರಿಂದ ಹೆವಿ ನಡೀದೆ ಬಳ್ಳಿ, ಹೆವಿ ಹೆವಿ ಬೆಳೆದು ಬಿಟ್ಟಿದೆ. ಇದು ಪ್ರತಿಯೊಬ್ಬರು ಬಳಸ್ಕೋಬೇಕು ಅವ್ರವ್ರ ಮನೆಗಳಲ್ಲಿ. ಆ ಮನೆ ಮುಂದೆ ಬೆಳೆಸ್ಕೊಳ್ಳೋದ್ರಿಂದ ನಮಗೆ ಅಷ್ಟು ಆರೋಗ್ಯಕರ, ಅಷ್ಟೇ ನಮಗೆ ಲಾಭದಾಯಕ. ಅದು ಬಿಟ್ಟು ನಾವು ರಾಸಾಯನಿಕ ಮೌಲ್ಯ ರಾಸಾಯನಿಕ ಅದೇ ತಿಂದು ಈಗ ಮಾಧ್ಯಮದಲ್ಲಿ ತೋರಿಸ್ತವ್ರೆ, ಅದೇನು ಅಲ್ಲಿ ಹೃದಯ ನೋವು, ಇಲ್ಲಿ ಹೃದಯ ನೋವು, ಅಲ್ಲಿ ಹೊಡ್ಕೊಂತು ಇಲ್ಲಿ ಹೊಡ್ಕೊಂತು ಅಂತ. ಕಾರಣ ರಾಸಾಯನಿಕ. ಆ ರಾಸಾಯನಿಕವನ್ನು ಬಿಡ್ರಿ, ಪ್ರಕೃತಿಲಿ ಸಿಕ್ಕುವಂತಹ ಗಿಡ ಮರಗಳನ್ನು ಬೆಳೆಸಿ ಅದನ್ನು ಸೇವನೆ ಮಾಡ್ತಾ ಬನ್ನಿ. ಅದು ನಮಗೆ ಯಾವುದೇ ಕಾಯಿಲೆ ಕಸಾರಗಳು ಬರಲ್ಲ ಸ್ನೇಹಿತರೆ. ಇಂತಹ ಪ್ರಕೃತಿ ನಾವು ಬಿಡಬಾರ್ದು ಯಾವುದೇ ಕಾರಣಕ್ಕೆ. ಪ್ರಕೃತಿಯಿಂದ ನಾನಾ ರೀತಿಯ ಕಾಯಿಲೆಗಳು ವಾಸಿ ಮಾಡ್ಕೊಳ್ಳೋ ಶಕ್ತಿ ಇದಕ್ಕಿದೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರಲ್ಲಿ ಎಲ್ಲರೂ ನಾವು ಉಪಯೋಗಿಸ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.